ಶ್ರೀಲೀಲಾ ಅವರೇ, ದಯವಿಟ್ಟು ಒಂದೇ ಒಂದು. ಇವ್ರು ನೋಡಿ ಎಷ್ಟು ಮುದ್ದಾಗಿ ನನ್ನ ಕಿವಿನಲ್ಲಿ ಅವ್ರು ಬೈದ್ರು ಸ್ವೀಟಾಗಿ ಕೇಳಿಸ್ತಾ ಇದೆ ನನಗೆ. ಶ್ರೀಲೀಲಾ ಅವರೇ ಬನ್ನಿ ಇಲ್ಲಿ. ಫಿಕ್ಸಿಂಗ್ ಇಕ್ಸಿಂಗ್ ಏನಿಲ್ಲ, ಇಂಥ ವಯ್ಯಾರಿನ ಅಲ್ಲಿ ಕೂರಿಸ್ಬಿಟ್ಟು ಅವ್ರು ಡಾನ್ಸ್ ಮಾಡಿದ್ರೆ ಅವ್ರು ನಿದ್ದೆ ಮಾಡ್ತಾರೆ ಮನೆಗೆ ಹೋಗಿ. ಇವತ್ತಾದರೆ ಖುಷಿಯಾಗಿ ನಿಮ್ಮ ಕನಸು ಕಾಣ್ತಾ ಹುಡುಗರೆಲ್ಲ ನಿದ್ದೆ ಮಾಡ್ತಾರೆ. ಶ್ರೀಲೀಲಾ ಅವರೇ, ಒಂದೇ ಒಂದು ಡೌಟು ನನಗೆ, ಒಂಥರ ಡಾನ್ಸಿಂಗ್ ಕ್ವೀನ್ ತಾನೇ ನಮ್ಮ ಶ್ರೀಲೀಲಾ ಅವರು. ಅವ್ರ ಥರ ಎನರ್ಜಿ, ಎಕ್ಸ್ಪ್ರೆಷನ್ಸು, ಆ ಗ್ರೇಸು, ಆ ಮೂವ್ಸು, ಬಹುಶಃ ಈಗಿನ ಕ್ವೀನ್ ಅಂದರೆ ನಮ್ಮ ಶ್ರೀಲೀಲಾ ಅವರೇನೆ. ಆ್ಯಂಡ್ ಎನರ್ಜಿ ಬಗ್ಗೆ ಎಲ್ಲರೂ ಮಾತಾಡಿದ್ರು. ಈ ಸಿನಿಮಾದ ಹೆಸರು ಜೂನಿಯರ್ ಅಂತ. ಎನರ್ಜಿಯಲ್ಲಿ ಸೀನಿಯರ್ ನಮ್ಮ ಶಿವಣ್ಣ ಅವರು. ಬಹುಶಃ ಆ ಜೂನಿಯರ್ ಎನರ್ಜಿ ಪ್ಯಾಕೆಟ್ ಇವರೇ ಅಲ್ವಾ ಶಿವಣ್ಣ? ದಯವಿಟ್ಟು ಎನರ್ಜಿ ಎನರ್ಜಿ ವೇದಿಕೆಯಲ್ಲಿ ಜೊತೆಯಾಗಿ ನೋಡಬಹುದಾ ಅಂತ ಒಂದು ರಿಕ್ವೆಸ್ಟ್. ಎನರ್ಜಿಗೆ ಮತ್ತೊಂದು ಹೆಸರು ನಮ್ಮ ಶಿವಣ್ಣ ಅವರು, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಪ್ಲೀಸ್. ಜೋರ ಚಪ್ಪಾಳೆ. ಶಿವಣ್ಣ, ಯಾವತ್ತಿದ್ರೂ ನಿಮ್ಮ ಎನರ್ಜಿಗೆ ದೃಷ್ಟಿ ತಾಕದೇ ಇರಲಿ. ಈಗಲೇ ಒಂದು ನಾಲ್ಕೈದು ದೃಷ್ಟಿ ಬಂದ್ಬಿಡ್ತು, ಯಾರೋ ಆದ್ರೂ ಕಣ್ಣು ಹಾಕಿದ್ದು. ಸೊ ನಿಮ್ಮ ಎನರ್ಜಿ ನಮ್ಮೆಲ್ರಿಗೂ ಇಷ್ಟವಾಗಿರುವಂಥದ್ದು, ನಿಮ್ಮ ಡಾನ್ಸ್ ಅಂತೂ ನಮ್ಮೆಲ್ರಿಗೂ ಪ್ರಿಯವಾಗಿರುವಂಥದ್ದು. ಸೊ ನೀವು ಸೀನಿಯರ್ ಆದರೆ ಇದೇ ವಿಷಯದ ಜೂನಿಯರ್ ಅವ್ರು ಅನ್ಸುತ್ತೆ ಶಿವಣ್ಣ, ಎನರ್ಜಿ ವಿಷಯದಲ್ಲೂ ಡಾನ್ಸ್ ವಿಷಯದಲ್ಲೂ, ಹೌದಲ್ವಾ?
ಆ್ಯಕ್ಚುಲಾಗಿ ಅವರು ಜೂನಿಯರ್ ಅಲ್ಲ, ಅವರು ಸೂಪರ್ ಸೀನಿಯರ್ ಅವರು. ನಿಜ, ನಾನು ಪ್ರಾಮಿಸ್ ಆಗಿ ರೀಸೆಂಟ್ ಡೇಸ್ಲಿ ನಾನು ಮಾಧುರಿ ದೀಕ್ಷಿತ್ ಅವ್ರ ದೊಡ್ಡ ಫ್ಯಾನ್ ಅವರು. ಅವ್ರ ಅವ್ರ ಡ್ಯಾನ್ಸ್ ಇರ್ಬೋದು, ಶ್ರೀದೇವಿ ಅವ್ರದ್ದು, ಅವರಿಬ್ಬರದ್ದು ತುಂಬ ದೊಡ್ಡ ಫ್ಯಾನು. ಅದಾದಮೇಲೆ ರಿಯಲ್ ಆಗಿ ಒಂದು ಫ್ಯಾಂಟಾಸ್ಟಿಕ್ ಡ್ಯಾನ್ಸ್ ನೋಡಿದ್ದು ಶ್ರೀಲೀಲಾ ಅವ್ರನ್ನ. ಆ, ನನಗೆ ಅವಾಗ ಅವಾಗ ನೋಡ್ತಾ ಇರ್ತೀನಿ ಅವ್ರ ಸಾಂಗ್ಸ್ನ, because I just watch her dance, the way she dances. ಆಮೇಲೆ ಎಂಜಾಯ್ ಮಾಡ್ತಾರೆ ಡ್ಯಾನ್ಸ್ನ. ಆ್ಯಂಡ್ ನೋಡೋಕ್ಕೆ ಒಂದು ಮಜಾ ಇರುತ್ತೆ. ಅವ್ರ ಎಕ್ಸ್ಪ್ರೆಷನ್ಸ್ ಇರ್ಬೋದು, ಮೂಮೆಂಟ್ಸ್ ಇರ್ಬೋದು, ಗ್ರೇಸ್ ಇರ್ಬೋದು. I think you are fantastic. At the same time ಒಂದು ಕಿರೀಟಿನೂ ಅಷ್ಟೇ. That boy is amazing actually. Not now, ನಾ ಅವಾಗ ನೋಡಿದ್ದು ಒಂದು ವೆಡ್ಡಿಂಗ್ ಕಾರ್ಡ್, ಅವ್ರ ಸಿಸ್ಟರ್ ವೆಡ್ಡಿಂಗ್ ಕಾರ್ಡ್ದು ಒಂದು ಡ್ಯಾನ್ಸ್, ಸ್ಮಾಲ್ ಡ್ಯಾನ್ಸ್ ಮಾಡಿದ್ದ. ಅವತ್ತಿನ I thought another promising dancer is coming ಅಂತ ಅನ್ಸುತ್ತೆ ಕಿರೀಟಿನ. I think is really fantastic. And ಆ ಟ್ರೈಲರು, ಆ ಟೀಸರ್ಸು, ಆಮೇಲೆ ಆ ಡ್ಯಾನ್ಸ್ ಮೂಮೆಂಟ್ಸ್ ನೋಡ್ಬೇಕಾದ್ರೆ really I think is very promising. I feel that ನಾನು ಅಪ್ಪುನೇ ನೋಡ್ದಂಗೆ ಆಗುತ್ತೆ ಅವ್ರು ಡ್ಯಾನ್ಸ್ ಮಾಡ್ಬೇಕಾದ್ರೆ. ಸೊ ನಿಜವಾಗ್ಲೂ I can see, I can feel that dance on him. So super. ನಾವು ಜೂನಿಯರ್ ಅಂತ ಕರೆಯೋಕ್ಕಾಗಲ್ಲ ಇಬ್ಬರು, ಅವರಿರೋ ಸೂಪರ್ ಸೀನಿಯರ್ ಆಗಿದ್ದಾರೆ ಅವರೆಲ್ಲರೂ. I think it's so beautiful to watch them like that. ಆಮೇಲೆ ಅದಕ್ಕಿಂತ ಹೆಚ್ಚು ಜೆನಿಲಿ ಅವರು ಇದ್ದಾರೆ, ನಾವು ಅವ್ರ ಬಗ್ಗೆ ಹೇಳ್ಬೇಕು hundred percent. She is so fantastic. ಅವರು ಅವ್ರ ಡ್ಯಾನ್ಸ್ ಮಾತ್ರ ಅಂತಲ್ಲ, ಏನು ಆ್ಯಕ್ಟಿಂಗ್ಲಿರ್ಬೋದು, ಆಮೇಲೆ Basically a good human being I watched. ನಾನು ಅವ್ರ ಜೊತೆಲಿ ಒಂದು ಸತ್ಯ ಇಲ್ಲ ಒಂದು ಸಿನಿಮಾ ಮಾಡಿದೆ. I think she is fantastic. ಅವ್ರ ಎನರ್ಜಿ ಲೆವೆಲ್ ಬಗ್ಗೆ ಮಾತಾಡೋಂಗಿಲ್ಲ. ಈವನ್ she is very ಯಾವಾಗಲೂ ಎನರ್ಜೆಟಿಕ್ ಆಗಿರ್ತಾರೆ ಸೆಟ್ಸ್ಲಿ, ತುಂಬ ಚೆನ್ನಾಗಿ ಬಿಹೇವ್ ಮಾಡ್ತಾರೆ. ನಾನ್ ರವಿ ಸರ್ ಬಗ್ಗೆ ಹೇಳೋದು ಬೇಕಾಗಿಲ್ಲ, ಯಾಕೆ ನಾವೆಲ್ಲ ಜೊತೇಲಿ ಬಂದವರು. ರವಿ ನಾವಿಬ್ಬರು I think ನಮ್ಮ ಜೀವ ಇಬ್ಬರದ್ದು ಒಂದೇನೆ. ಆಲ್ವೇಸ್ we all ಇದುವರೆಗೆ ಇಂಡಸ್ಟ್ರಿಲಿ ವಿ ನಾವಿಬ್ಬರು ಜೊತೇಲಿ ಬಂದು, ಜೊತೆ ನನಗಿಂತ ಸೀನಿಯರ್ ಆ್ಯಕ್ಚುಲಿಗೆ ರವಿಚಂದ್ರನ್, ಜೊತೇಲಿ ಬಂದು ಇಷ್ಟು ವರ್ಷ ಜೊತೆಲೇ ಇದ್ದೀವಿ. ಒಂದು ಕಡೆ ಒಂದು ಸತಿನೂ ನನಗೂ ಅವ್ರಿಗೂ ಮನಸ್ತಾಪ ಬಂದಿದ್ದೇ ಇಲ್ಲ. We are always friendly. ಅವತ್ತು ಅದೇ ಫ್ರೆಂಡ್ಶಿಪ್ಪು, ಇವತ್ತು ಇದೇ ಫ್ರೆಂಡ್ಶಿಪ್ಪು. ನಾವಿಬ್ಬರು, ನಾನು ಇಂಡಸ್ಟ್ರಿ ಬರೋಕ್ಕೂ ಮುಂಚೆಯಿಂದ ಫ್ರೆಂಡ್ ನನಗೆ. ಇಬ್ಬರು ಇಷ್ಟಿಷ್ಟು ಇದ್ದು ಅಷ್ಟೇ ನಾವು. <laughs> ಸೊ ಅವಾಗಿಂದ ಫ್ರೆಂಡ್ಸು. ಸೊ ಆ ಫ್ರೆಂಡ್ಶಿಪ್ ಇನ್ನೂ ಸ್ಟ್ರಾಂಗ್ ಆಗಿದೆ, ಇನ್ನೂ ಸ್ಟ್ರಾಂಗ್ ಆಗಿರುತ್ತೆ. And director I think amazing is actually, ನನಗೊಂದು ಕತೆ ಹೇಳಿದರು, ಮೋಸ ಮಾಡಿಬಿಟ್ರು ಅಷ್ಟೇ. ಸೊ ಒಂದಿದೆ, ಒಂದು ಸಾಲ ಇದೆ ಅವ್ರ ಹತ್ರ. So I think it's very good and very amazing director ನಿಜವಲ್ವೇ. ಒಳ್ಳೆ ಟ್ಯಾಲೆಂಟ್ ಇದೆ. ಆ್ಯಂಡ್ ದೇವಿ ಶ್ರೀ ಪ್ರಸಾದ್ ಬಗ್ಗೆ ಮಾತಾಡೋಂಗೆ ಇಲ್ಲ. I think ಒಂದು ಅನದರ್ ಸೂಪರ್ ಸ್ಟಾರ್ ಅಂತ ಹೇಳ್ಬೋದು. I think ಇಷ್ಟೊಂದು ಇರ್ಬೇಕಾದ್ರೆ ಈ ಸಿನಿಮಾ ಜೂನಿಯರ್ ನಾನು ಇವರು ಜನಾರ್ದನ್ ರೆಡ್ಡಿ ಅವ್ರು ಹೇಳಿದ್ರು ಸರ್ ನೀವು ಬರಬೇಕು ಅಂತ. ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳಿದೆ, ನಿಮ್ಗೆ ಕರೆಯೋದೇ ಬೇಕಾಗಿಲ್ಲ ಸರ್, ಯಾಕಂದರೆ it's just like my family, I'll come and I want to just bless him. And ನನಗೆ ಭಾಳ ಪ್ರೀತಿ ಹುಡುಗನ ಕಂಡ್ರೆ ತುಂಬ ಪ್ರೀತಿ. ಆ್ಯಂಡ್ ಇವಾಗ ಶ್ರೀಲೀಲಾನೂ ಇದ್ದಾರೆ <laughs> ನಿಜ ಅವರು. ಅದು ವೆನೆವರ್ she dancing, ನಾನು ಅವ್ರ ಫ್ಯಾನ್ ಅಂದ್ರೂ ಅದು ತಪ್ಪಾಗಲ್ಲ. ಅದು ಸುಮ್ಮನೆ ಓವರ್ ಆಗಿ ಹೇಳ್ತೀನಿಲ್ಲ. Hundred percent she dances very well, very good talent, and she grow more bigger ಅಂತ ಹೇಳ್ಬಿಟ್ಟು I bless you all the best, all the best for Kireeti also.